ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ MJ Education ಕನ್ನಡಗೆ ಸ್ವಾಗತ. 10ನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ 6 ರಾಜ್ಯಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಭಾರತಕ್ಕಿರುವ ಸವಾಲುಗಳು ಹಾಗೂ ಅವುಗಳ ಪರಿಹಾರ ರೂಪಾಯಗಳು ಮತ್ತು ಅಭ್ಯಾಸದ ಪ್ರಶ್ನೋತ್ತರ ನೋಡೋಣ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ ಮತ್ತು ನಮ್ಮ ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈ ಬಿಟ್ಟ ಸ್ಥಳ ನೋಡೋದಾದರೆ ಈ ಕೆಳಗಿನ ವಾಕ್ಯಗಳಲ್ಲಿ ಖಾಲಿ ಬಿಟ್ಟಿರುವ ಜಾಗವನ್ನು ಭರ್ತಿ ಮಾಡಿರಿ ಅಂತಿದೆ. ತಾವು ವಾಸಿಸುವ ಪ್ರದೇಶ ಬಗ್ಗೆ ಅತ್ಯಂತ ಗಾಢವಾದ ಅಭಿಮಾನ ಬೆಳೆಸಿಕೊಂಡಿರುವುದನ್ನು ಪ್ರಾದೇಶಿಕವಾದ ಎನ್ನುತ್ತೇವೆ. ಭಾರತದಲ್ಲಿ ಭಾಷಾವಾರು ಪ್ರಾಂತ್ಯಗಳನ್ನು ವಿಭಜನೆ 1956 ಇಸ್ವಿಯಲ್ಲಿ ಆಯಿತು. ಕರ್ನಾಟಕದಲ್ಲಿ ಭ್ರಷ್ಟಾಚಾರ ನಿಯಂತ್ರಿಸಲು ಲೋಕಾಯುಕ್ತ ಸಂಸ್ಥೆಯನ್ನು ಅಸ್ತಿತ್ವದಲ್ಲಿದೆ. 2011ರ ಜನಗಣತಿ ಪ್ರಕಾರ ಭಾರತದ ಜನಸಂಖ್ಯೆ 128 ಕೋಟಿ ದಾಟಿದೆ. ಬಳಕೆದಾರರಿಂದ ಹೆಚ್ಚಿನ ಲಾಭ ಗಳಿಸುವ ಧೋರಣೆಯನ್ನು ಲಾಭಕೋರತನ ಎಂದು ಕರೆಯುತ್ತಾರೆ. ಕೆಳಗಿನ ಪ್ರಶ್ನೆಗಳು ಗುಂಪುಗಳನ್ನು ಚರ್ಚಿಸಿ ಉತ್ತರಿಸಿ. ಕೋಮುವಾದ ದೇಶದ ಏಕತೆಯನ್ನು ಮಾರಕ ಹೇಗಿದೆ? ಕೋಮುವಾದ ಸಾಮಾಜಿಕವಾಗಿ ಭಿನ್ನತೆ, ಪರಸ್ಪರ ಅಪನಂಬಿಕೆ ಹಾಗೂ ಭಯದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಕೋಮುವಾದವು ಸಮಾಜದಲ್ಲಿ ಗುಂಪುಗಾರಿಕೆ, ಆರ್ಥಿಕತೆ ವೈಷಮ್ಯ ಮತ್ತು ರಾಜಕೀಯ ಪೈಪೋಟಿಯಲ್ಲಿ ಪ್ರಕಟವಾಗುತ್ತದೆ. ಕೋಮುವಾದವು ರಾಷ್ಟ್ರೀಯ ಏಕತೆ ಹಾಗೂ ಸಮಗ್ರತೆಯನ್ನು ಭಂಗಪಡಿಸುವ ಅಪಾಯ ತಂದೊಡ್ಡುವುದು ಶಕ್ತಿಯಾಗುವುದರ ಮೂಲಕ ದೇಶದ ಏಕತೆಯನ್ನು ಮಾರಕವಾಗಿದೆ. ಪ್ರಾದೇಶಿಕವಾದದ್ದು ದೇಶದ ಅಭಿವೃದ್ಧಿಗೆ ಮಾರಕವಾಗುತ್ತೆ ಅಂತ ಚರ್ಚಿಸಿ. ಪ್ರಾದೇಶಿಕವಾದವನ್ನು ವೈಭವೀಕರಿಸುವುದರಿಂದ ದೇಶದ ಏಕತೆ ಧಕ್ಕೆ ಉಂಟಾಗುತ್ತದೆ. ಅಂತಾರಾಜ್ಯ ಗಡಿ ಸಮಸ್ಯೆ, ಅಂತಾರಾಜ್ಯ ನದಿ ನೀರಿನ ಸಮಸ್ಯೆ ಮುಂತಾದವುಗಳು ತಲೆದೋರಬಹುದು. ಜೊತೆಗೆ ದೇಶದ ಅಭಿವೃದ್ಧಿಗೆ ಮಾರಕವಾಗುತ್ತದೆ. ಸಾಕ್ಷರತೆಯನ್ನು ವೃದ್ಧಿಸಲು ಕೈಗೊಂಡಿರುವ ಕ್ರಮಗಳು ಯಾವುವು? 1988ರಲ್ಲಿ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸ್ಥಾಪಿಸಿದೆ. 2001ರ ಸರ್ವ ಶಿಕ್ಷಣ ಅಭಿಯಾನ ಕಾರ್ಯಕ್ರಮ ಜಾರಿಗೆ ತರಲಾಯಿತು. ಸಾಕ್ಷರತಾ ಭಾರತ ಕಾರ್ಯಕ್ರಮ ಜಾರಿಗೆ 21ನೇ ಎ ವಿಧಿ ಶಿಕ್ಷಣ ಮೂಲಭೂತ ಹಕ್ಕಾಗಿದೆ. 2009ರ ಶಿಕ್ಷಣ ಮತ್ತು ಹಕ್ಕನ್ನು RTI 2009 ಜಾರಿಗೊಳಿಸಿದೆ ಇತ್ಯಾದಿ. ಇವು ಸಾಕ್ಷರತೆಯನ್ನು ವೃದ್ಧಿಸಲು ಕೈಗೊಂಡಿರುವ ಕ್ರಮಗಳಾಗಿವೆ. ಮಹಿಳೆಯರನ್ನು ಸ್ಥಾನಮಾನ ಉತ್ತಮಪಡಿಸಲು ಸಲಹೆಗಳು. ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಪರಿಪೂರ್ಣವಾದ ವಿದ್ಯಾಭ್ಯಾಸ ಸೌಲಭ್ಯ ಕೊಡುವುದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಾರ್ಯಕ್ರಮ ಸರಿಯಾಗಿ ಅನುಷ್ಠಾನಕ್ಕೆ ತರುವುದು, ವರದಕ್ಷಿಣೆ, ಬಾಲ್ಯ ವಿವಾಹ ತಡೆಯಲು ಬಿಗಿ ಕಾನೂನು ಕ್ರಮ ಮಾಡುವುದು, ಮಹಿಳೆಯರ ಸ್ವೋದ್ಯೋಗಕ್ಕಾಗಿ ಸಾಲದ ಲಭ್ಯ ಹಾಗೂ ಸಬ್ಸಿಡಿ ನೀಡುವ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕು. ಎಲ್ಲ ಕ್ಷೇತ್ರದಲ್ಲಿಯೂ ಸಮಾನ ಮಹಿಳಾ ಮೀಸಲಾತಿ ಕಲ್ಪಿಸುವುದು, ಇವು ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಸಲಹೆಗಳು. ದೇಶದ ಜನಸಂಖ್ಯೆಯನ್ನು ಮಾನವ ಸಂಪನ್ಮೂಲ ಎಂದು ಪರಿಗಣಿಸಲಾಗಿದೆ. ಇದನ್ನು ವಿವರಿಸಿ. ಅಕ್ಷರ ಪ್ರಸರಣ, ತಾಂತ್ರಿಕ ಶಿಕ್ಷಣ, ಕೃಷಿ ಅಭಿವೃದ್ಧಿ, ಕೈಗಾರಿಕಾ ಪ್ರಗತಿ, ರಫ್ತು ಹೆಚ್ಚಳ, ಪಟ್ಟಣ ಹಾಗೂ ಗ್ರಾಮಾಂತರ ದೇಶದಲ್ಲಿ ಹೆಚ್ಚುವರಿ ಉದ್ಯೋಗಾವಕಾಶ ಇಲ್ಲ. ದೇಶದ ಜನರೆಲ್ಲ ಮಾನವ ಸಂಪನ್ಮೂಲ ಎಂದು ಪರಿಗಣಿಸಲಾಗಿದೆ.
ಕರ್ನಾಟಕ ರಾಜ್ಯದಲ್ಲಿ ಬಡತನ ನಿರ್ವಹಣೆಗಾಗಿ ರೂಪಿಸಿರುವ ಯೋಜನೆಗಳು ವಿವರಿಸಿ. ಬಡ ಕುಟುಂಬದಲ್ಲಿ BPL ಕಾರ್ಡುಗಳನ್ನು ವಿತರಿಸಲಾಗಿದೆ. ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಗ್ರಾಮೀಣ ಆಶ್ರಯ ವಸತಿ ಯೋಜನೆ, ಭಾಗ್ಯಲಕ್ಷ್ಮಿ ಯೋಜನೆ, ವಿದ್ಯಾರ್ಥಿ ವೇತನ ಯೋಜನೆ, ಪಶುಭಾಗ್ಯ ಯೋಜನೆ ಇನ್ನು ಮುಂತಾದ ಕರ್ನಾಟಕ ಸರ್ಕಾರ ಬಡತನ ನಿರ್ಮೂಲನೆಗಾಗಿ ರೂಪಿಸುವ ಯೋಜನೆಗಳಾಗಿವೆ. ಮತ್ತು ನೋಡೋದಾದರೆ ಕಳ್ಳ ಸಾಗಾಣಿಕೆ ಎಂದರೇನು? ನಿಯಂತ್ರಣ ಸಲಹೆಗಳನ್ನು ಯಾವುದೇ ಆಮದು ಸುಂಕಗಳನ್ನು ಸರ್ಕಾರಕ್ಕೆ ನೀಡದ ಗುಪ್ತವಾಗಿದೆ. ವಿದೇಶಗಳಿಂದ ವಸ್ತುವನ್ನು ತರಿಸಿಕೊಳ್ಳುವುದು ಕಳ್ಳ ಸಾಗಾಣಿಕೆ ಎನ್ನುವರು. ದೇಶದೊಳಗೆ ಪರಿಹಾರ ವಸ್ತುಗಳ ಪೂರೈಕೆ, ರಾಷ್ಟ್ರದ ಆಂತರಿಕ ಮಾರುಕಟ್ಟೆಯಲ್ಲಿ ಬೆಲೆ ನಿಯಂತ್ರಿಸುವಿಕೆ, ಸುಯೋಗ್ಯ ಆಮದು ರಫ್ತು ಧೋರಣೆ, ಕಟ್ಟುನಿಟ್ಟಿನ ಕರಾವಳಿ ಗಸ್ತು ಪಡೆಯುವ ಕಾರ್ಯಾಚರಣೆ, ಆರ್ಥಿಕ ಅಪರಾಧ ಕಠಿಣ ಶಿಕ್ಷೆ, ಅಂತಾರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಆಂತರಿಕ ರಾಜ್ಯದ ಪರಸ್ಪರ ವ್ಯಾಪಾರ ಒಪ್ಪಂದಗಳು ಕಳ್ಳ ಸಾಗಾಣಿಕೆ ನಿಯಂತ್ರಣ ಸಲಹೆಗಳಿವೆ. ಲಾಭ ಬಡುಕುತನದಿಂದ ಉತ್ಪಾದಕ ಮತ್ತು ಗ್ರಾಹಕನಿಗೆ ನಷ್ಟವಾಗುತ್ತದೆ. ಈ ಹೇಳಿಕೆಯನ್ನು ಹೇಗೆ ಸಮರ್ಥಿಸಿದರು? ಮಧ್ಯವರ್ತಿ ಅಥವಾ ವರ್ತಕರು ಲಾಭ ಬುಡಕತನದಿಂದ ಉತ್ಪಾದಕರು ಮತ್ತು ಗ್ರಾಹಕರು ಇವರಿಬ್ಬರಿಗೆ ನಷ್ಟವಾಗುತ್ತದೆ. ಮಧ್ಯವರ್ತಿಗಳು ತಮ್ಮ ಲಾಭವನ್ನು ಹೆಚ್ಚಿಸಿದಾಗ ಗ್ರಾಹಕರು ಉತ್ಪನ್ನಗಳಿಗೆ ಪಾವತಿಸಲು ಅಂತಿಮ ಬೆಲೆ ಹೆಚ್ಚಾಗಬಹುದು. ಇದು ಗ್ರಾಹಕರಿಗಾಗಿ ನಷ್ಟಕ್ಕೆ ಕಾರಣವಾಗಬಹುದು, ಏಕೆಂದರೆ ಅವು ಕಡಿಮೆ ಬೆಲೆ ಖರೀದಿಸಬಹುದು. ಉತ್ಪನ್ನಗಳು ಹೆಚ್ಚಿನ ಹಣವನ್ನು ಖರ್ಚು ಮಾಡಬೇಕಾಗುತ್ತದೆ. ಮಧ್ಯವರ್ತಿಗಳ ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಳುವುದರಿಂದ ಉತ್ಪಾದಕರು ತಮ್ಮ ಸರಕುಗಳಿಗೆ ಪಡೆಯುವ ಆದಾಯ ಕಡಿಮೆಯಾಗಿ ನಷ್ಟಕ್ಕೆ ಕಾರಣವಾಗಬಹುದು. ಸ್ನೇಹಿತರೆ, ಆರನೇ ರಾಜ್ಯಶಾಸ್ತ್ರ ಅಧ್ಯಾಯ ನಾವು ಇಂದು ಮುಕ್ತಾಯಗೊಂಡಿದ್ದೀವಿ. ಸೊ ಎಲ್ಲ ನಿಮಗೆ ಪ್ಲೇಲಿಸ್ಟ್ ಇರುವಂಥದ್ದು. ಸೊ 10ನೇ ತರಗತಿ ಎಲ್ಲ ಅಭ್ಯಾಸ ಪ್ರಶ್ನೆ ಉತ್ತರಗಳು ನಾವು ಪ್ಲೇಲಿಸ್ಟ್ ಮಾಡಿದ್ದೀವಿ. ಅದು ಪ್ಲೇಲಿಸ್ಟ್ನಲ್ಲಿ ಹೋಗಿ ನೀವು 10ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1 ಅಂತ ನಿಮಗೆ ಇರುತ್ತೆ. ಅದರಲ್ಲಿ ನಿಮಗೆ ಎಲ್ಲ ಪಾಠಗಳು ಎಷ್ಟಿರುತ್ತಲ್ಲ ಎಲ್ಲ ಪಾಠಗಳು ನಿಮಗೆ ಕಂಪ್ಲೀಟಾಗಿ ನಿಮಗೆ ನೀಡಿದ್ದೀವಿ. ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.